ಮೈಸೂರು ಹೃದಯವಂತ ಕನ್ನಡಿಗರ ಬಳಗದಿಂದ ನಿನ್ನೆ ಮೊನ್ನೆ ಹೋರಾಟ ಮಾಡ್ತಾ ಇಲ್ಲ, ಕಳೆದ ಹದಿನೈದು ಇಪ್ಪತ್ತು ವರ್ಷಗಳಿಂದ ಹೋರಾಟ ಮಾಡ್ತಾ ಇದ್ದೇವೆ. ನೆಲ ಜಲ ಭಾಷೆಗಾಗಿ, ನಾಡಿನ ಉಳಿವಿಗಾಗಿ ಸರ್ವತೋಮುಖವಾಗಿ ಅಭಿವೃದ್ಧಿ ಆಗ್ಬೇಕು ಅನ್ನೋ ಉದ್ದೇಶದಿಂದ ನಮ್ಮ ಮೈಸೂರು ಹೃದಯವಂತ ಕನ್ನಡಿಗರ ಬಳಗದಿಂದ ಹೋರಾಟ ಮಾಡ್ತಾ ಇದ್ದೇವೆ. ನಮ್ಮ ಹೋರಾಟಗಳನ್ನ ನೋಡ್ಕೊಂಡು ಬೇಜವಾಬ್ದಾರಿತನದಿಂದ ನೀವಿದ್ರೆ ನಾಳೆ ನಿಮ್ಮ ಬುಡಕ್ಕೆ ಹಾಕುವಂತ ಬೆಂಕಿ ಯಾರ ಕೈಲೂ ಆರ್ಸಕ್ ಸಾಧ್ಯವಿಲ್ಲ. ದಯಮಾಡಿ ಜಾತ್ಯತೀತ ತೊಲಗಿಸಿ, ಹುಚ್ಚು ಅಭಿಮಾನವನ್ನ ಬಿಟ್ಟು, ಆಸೆ ಆಕಾಂಕ್ಷೆಗಳ ಬಲಿಯಾಗುವುದು ಬಿಟ್ಟು ಪ್ರಾಮಾಣಿಕವಾಗಿ ಸರ್ವತೋಮುಖವಾಗಿ ಅಭಿವೃದ್ಧಿ ಕಡೆ ಗಮನ ಹರಿಸಬೇಕು ಅಂತ ನಮ್ಮ ಮೈಸೂರು ದೇವತ ಕನ್ನಡಿಗರ ಬಳಗದಿಂದ ಸಮಸ್ತ ಜನಕ್ಕೆ ಆಗ್ರಹಿಸ್ತಾ ಇದ್ದೇವೆ. ನೋಡಿ, ನಾವು ನಮ್ ಮಾಡುವಂತ ಪ್ರಶ್ನೆಗಳಿಗೆ ಒಂದು ವಾರ ಹದಿನೈದು ದಿವಸದೊಳಗೆ ಉತ್ತರ ಸಿಗುತ್ತೆ, ನ್ಯಾಯ ಸಿಗುತ್ತೆ. ಆದ್ರಿಂದ ನಮ್ಮಂತವ್ರನ್ನ ನೀವು ಬೆಂಬಲಿಸ್ಕೊಂಡು ನಮ್ಮಂತವ್ರ ಪರ ಬಂದು ನೀವು ಧ್ವನಿಯಾಗಿ ನಿಲ್ಲಿಲ್ಲ ಅಂದ್ರೆ ನಿಮಗಿಂತ ಹುಚ್ಚು ಅಭಿಮಾನಿಗಳು ಬೇರೆ ಇಲ್ಲ, ನಿಮಗಿಂತ ಸ್ವಾರ್ಥಿಗಳು ಬೇರೆ ಇಲ್ಲ ಅಂತ ನಾವು ಖಡಕ್ಕಾಗಿ ನಾವು ಏನ್ ರಾಜಕಾರಣಿಗಳಿಗೆ ಹೆಂಗ್ ಬೈತೀವೋ, ಅಧಿಕಾರಿಗಳಿಗೆ ಹೆಂಗ್ ಬೈತೀವೋ ಅದೇ ರೀತಿ ಮತದಾರರಿಗೂ ಅನ್ವಯಿಸುತ್ತೆ ಅದು ಅಂತ ನಾವು ಉಗ್ರವಾಗಿ ಖಂಡಿಸ್ತೇವೆ.
ಹೌದು, ಜಾತಿ ಪ್ರಧಾನ.
ಇದೇ ಕಳೆದ ವರ್ಷದ ಕಳೆದ ಒಂದು ವರ್ಷದ ಹಿಂದೆ ಮೈಸೂರು ಮಹಾನಗರ ಪಾಲಿಕೆ ಮುಂದೆ ಪಾಕಶಾಲೆ ಗಾಯತ್ರಿ ಟಾಕಿ ಸರ್ಕಲ್ ಅಲ್ಲಿ ಗುಜ್ರಿ ಕಬ್ಬಣವನ್ನ ಹಾಕಿ ಕಾಮಗಾರಿ ಮಾಡ್ತಾ ಇದ್ರು. ಗುತ್ತಿಗೆದಾರರು ಗುಜರಿ ಕಬ್ಬಣವನ್ನ ಹಾಕಿ ಕಾಪನ ಕಾಮಗಾರಿ ಮಾಡ್ತಾ ಇದ್ರು. ಇದನ್ನ ದಾರಿ ಹೋಕರು ಸಾರ್ವಜನಿಕರು ನಮ್ಮ ಮೈಸೂರು ಹೃದಯವಂತ ಕನ್ನಡಿಗರ ಬಳಗ ಗಮನಕ್ಕೆ ತಂದಂತ ಕೂಡಲೇ ನಾವು ಸ್ಥಳಕ್ಕೆ ಹೋಗಿ ಭೇಟಿ ಕೊಟ್ಟು ಸಂಬಂಧಪಟ್ಟಂತ ಇಂಜಿನಿಯರ್ಗಳ ಆಯುಕ್ತರ ಗಮನಕ್ಕೆ ತಂದು ಕೆಲಸ ತಡೆ ಹಿಡಿದು ಉತ್ತಮವಾದಂತ ಕಬ್ಬಣ ಹಾಕಿಸಿ ಕೆಲಸ ಮಾಡಿಸಿದ್ದೇವೆ. ಕೆ ಆರ್ ಆಸ್ಪತ್ರೆಯಲ್ಲಿ ಕೆಲಸ ಮಾಡಿಸ್ತಾ ಇದ್ದೇವೆ. ಎಲ್ಲಿ ಅನ್ಯಾಯಗಳು, ಎಲ್ಲಿ ಅಕ್ರಮಗಳಿದೆ ಅಲ್ಲಿ ಅಲ್ಲಿ ನಾವು ವಿರುದ್ಧವಾಗಿ ಹೋರಾಟ ಮಾಡ್ತೇವೆ. ಎಲ್ಲಿ ನ್ಯಾಯ ನೀತಿ ಧರ್ಮ ಇದೆ ಅಲ್ಲಿ ಪರವಾಗಿ ನಾವು ಹೋರಾಟ ಮಾಡ್ತೇವೆ. ಭ್ರಷ್ಟ ಅಧಿಕಾರಿಗಳ ವಿರುದ್ಧ ಹೋರಾಟ ಮಾಡದೆ ಅಲ್ಲ, ಪ್ರಾಮಾಣಿಕ ಅಧಿಕಾರಿಗಳ ಪರ ಹೋರಾಟ ಮಾಡುವುದು ಸಹ ಬಹಳ ಮುಖ್ಯವಾದಂತ ವಿಷಯ ಮೈಸೂರು ದೇವಂತ ಕನ್ನಡಿಗರ ಬಳಗದಿಂದ. ಇವತ್ತೇನು ನಮ್ಮ ಟಿಪ್ಪು ಸರ್ಕಲ್ ಇಂದ ಇಮ್ರಾನ್ ಅವರು ಬಂದಿದ್ದಾರೆ, ಇವರ ವಲಯಗಳಲ್ಲೂ ಸಹ ಸಾಮಾಜಿಕವಾಗಿ ಆರ್ಥಿಕವಾಗಿ ಕೆಲಸ ನಡೀತಾ ಇಲ್ಲ, ಸಂವಿಧಾನಬದ್ಧವಾಗಿ ಕೆಲಸ ನಡೀತಾ ಇಲ್ಲ. ಇವತ್ತು ನೆಹರು ನಗರದಲ್ಲಿ ಕಳೆದ ಒಂದು ವಾರದಿಂದ ನಾವು ನಮ್ಮ ಗಮನಕ್ಕೆ ತಂದೆ, ನಮ್ಮ ಗಮನಕ್ಕೆ ಏನ್ ತರ್ತಾರೆ ಅಂದ್ರೆ ಸಾಮಾಜಿಕ ಜಾಲತಾಣವನ್ನ ಮಾಧ್ಯಮಗಳನ್ನ ವೀಕ್ಷಣೆ ಮಾಡಿದಂತ ಸಾರ್ವಜನಿಕರು ಕರೆ ಮಾಡಿ ನಮ್ಗೆ ವಿಷಯ ತಿಳಿಸಿದ್ರೆ ನಾವು ಯಾವುದೇ ಕಾರಣಕ್ಕೂ ಸುಮ್ಮನೆ ಇರಲ್ಲ. ಹೋಗಿ ಅಧಿಕಾರಿಗಳ ಎಡಮುರಿ ಕಟ್ತೇವೆ, ಪ್ರಾಮಾಣಿಕವಾಗಿ ಕೆಲಸ ಮಾಡಿಸಿ. ರಣ ಏಳಿಗಳ ರಣ ಏಳಿಗಳ ತರ ಹಣಕ್ಕೋಸ್ಕರ ಗುಲಾಮರ ಕೆಲಸ ಮಾಡಬೇಡಿ. ಒಂದ್ ವರ್ಷಕ್ಕೆ ಎರಡು ಕೆಲಸ ಮೂರ್ ಕೆಲಸ ಮಾಡಿ ಸಾರ್ವಜನಿಕರ ಹಣವನ್ನ ಪೋಲ್ ಮಾಡಬೇಡಿ ಅಂತ ಹೋರಾಟ ಮಾಡೋದೇ ನಮ್ಮ ಗುರಿಯಾಗಿರುವುದರಿಂದ ಇವತ್ತು ಉತ್ತಮವಾದಂತ ಕೆಲಸ ಆಗ್ಬೇಕು ಅಂದ್ರೆ ನಾವು ನೀವೆಲ್ಲರೂ ಉತ್ತಮವಾಗ್ಬೇಕು. ಜನಪ್ರತಿನಿಧಿಗಳ ಎಡಪಟ್ಟಿಟ್ಕೊಂಡು ಮಾಡ್ಬೇಕು. ಅವ್ರು ನಿಮ್ಮ ಮಗನಾಗಿ ನಿಮ್ಮ ಮಗನಾಗಿದ್ದು ನನ್ಗೆ ಓಟ್ ಹಾಕೊಂಡಲ್ವಾ?
ಹ್ಮ್ ಅಂತಾರಲ್ಲ, ಬರ್ತಾರಲ್ಲ ಓಟ್ ಹಾಕಕ್ಕೆ.
ನಿಮ್ಮಲ್ಲಿ ನಾನು ಒಬ್ಬ ಅಣ್ಣ ತಮ್ಮ ಓಟ್ ಹಾಕೊಂಡಲ್ವಾ?
ಹಾ?
ಕೇಳಕ್ಕೆ ಅವ್ರಿಗೆ ಭಯ ಆದ್ರೆ ಸಣ್ಣ ತಿಂಡಿ ಮಾಡಿಲ್ಲ, ಯಾವ್ದೋ ಕೆಲ್ಸಕ್ಕೆ ಹೋಗ್ಬೇಕು, ಎಲ್ಲ ಬಂದ್ ನಿಂತಿದೀವಿ.
ಹಾ.
ಇಲ್ಲಿರೋರು, ಇಲ್ಲಿ ಬಂದಿರೋರೆಲ್ಲ ಇಲ್ಲೇ ಇರೋರಲ್ಲ. ಪ್ರತಿಯೊಬ್ಬರಿಗೂ ಹೇಳ್ತಾ ಇರೋದು, ನನ್ನ ನೀರು, ನನ್ನ ನೆಲ, ನನ್ನ ಜಲ, ಎಲ್ಲಾದ್ರ ಮೇಲೆ ಅಭಿಮಾನ ಇರ್ಲಿ. ಮುಖ್ಯವಾಗಿ ಕರ್ನಾಟಕದಲ್ಲಿ ಇದೀವಿ, ನಾಡು ನುಡಿ ನೆಲ ಜಲದ ಪ್ರಾಮುಖ್ಯತೆ ಎಷ್ಟಿದೆಯೋ ಹಾಗೆ ಕನ್ನಡ ಭಾಷೆಗೂ ಕೊಡಿ ಅಂತ ಹೇಳ್ತಾ, ಮೈಸೂರು ಹೃದಯವಂತ ಕನ್ನಡಿಗರ ಬಳಗದ ಎಲ್ಲಾ ಪದಾಧಿಕಾರಿಗಳ ವತಿಯಿಂದ ನಾನು ಮನವಿ ಮಾಡ್ಕೋತಾ ಇದ್ದೀನಿ, ಮತ್ತೆ ಆಗ್ರಹ ಮಾಡ್ತೀವಿ, ಕನ್ನಡ ಉಳಿಸಿ, ಕನ್ನಡ ಬೆಳೆಸಿ. ಜೈ ಕರ್ನಾಟಕ,
ಜೈ ಕನ್ನಡ ಮಾತೆಗೆ, ಜೈ ಕನ್ನಡ ಮಾತೆಗೆ, ಜೈ ಭುವನೇಶ್ವರಿಗೆ, ಜೈ ಭುವನೇಶ್ವರಿಗೆ.
ಜೈ.
ನಮಸ್ಕಾರ, ಧನ್ಯವಾದಗಳು.